ಬೆಂಗಳೂರಿನಲ್ಲಿ ಬಿಜೆಪಿ ಕಚೇರಿ ಸ್ಫೋಟ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಶಂಕಿತರನ್ನ ಬಂಧಿಸಲಾಗಿದೆ. ದಕ್ಷಿಣ ಭಾರತದಲ್ಲಿ ಸಂಚು ರೂಪಿಸಿದ್ದಂತ ಆರೋಪ. ಆಂಧ್ರದಲ್ಲಿ ಇಬ್ಬರು ಶಂಕಿತರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆಂಧ್ರದಲ್ಲಿ ಇಬ್ಬರು ಶಂಕಿತ ಉಗ್ರರನ್ನ ಬಂಧಿಸಿದ ಎಟಿಎಸ್ ಅಬುಬಕರ್ ಸಿದ್ದಿಕ್, ಮೊಹಮ್ಮದ್ ಅಲಿ ಅರೆಸ್ಟ್ ಆದವರು. ಮಾಹಿತಿಯನ್ನು ಆಧರಿಸಿ ಉಗ್ರರ ಅಡಗುತಾಣಗಳ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಬೆಂಗಳೂರಿನಲ್ಲಿ ಬಿಜೆಪಿ ಕಚೇರಿ ಸಮೀಪದಲ್ಲಿ ಸ್ಫೋಟ ಆಗಿದೆ. ಬಿಜೆಪಿ ಕಚೇರಿ ಸ್ಫೋಟ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಶಂಕಿತರನ್ನ ಬಂಧಿಸಲಾಗಿದೆ. ದಕ್ಷಿಣ ಭಾರತದಲ್ಲಿ ಸಂಚನ್ನ ರೂಪಿಸ್ತಾ ಇದ್ದ ಆರೋಪ ಇದೀಗ ಕೇಳಿಬರ್ತಾ ಇರೋದು. ಆಂಧ್ರದಲ್ಲಿ ಇಬ್ಬರು ಶಂಕಿತ ಉಗ್ರರನ್ನ ಬಂಧಿಸಿದ್ದಾರೆ ಎಟಿಎಸ್. ಅಬುಬಕರ್ ಸಿದ್ದಿಕ್ ಹಾಗೂ ಮೊಹಮ್ಮದ್ ಅಲಿ ಅರೆಸ್ಟ್ ಆದವರು. ನಿಖರ ಮಾಹಿತಿನ ಆಧರಿಸಿ ಉಗ್ರರ ಅಡಗುತಾಣಗಳ ಮೇಲೆ ಈ ಒಂದು ದಾಳಿಯನ್ನ ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಈ ಪ್ರಕರಣದಲ್ಲಿ ಸಾಕಷ್ಟು ತನಿಖೆ ಅನ್ನೋದು ನಡೆದಿದೆ. ಕೆಲವೊಂದಷ್ಟು ಮಾಹಿತಿ ಆಧಾರದ ಮೇಲೆಗೆ ಈ ತನಿಖೆಯನ್ನು ಚುರುಕುಪಡಿಸಲಾಗಿತ್ತು. ಇದೀಗ ಇಬ್ಬರನ್ನ ಅರೆಸ್ಟ್ ಮಾಡುವಲ್ಲಿ ಯಶಸ್ವಿಯಾಗಲಾಗಿದೆ. ಇವರ ಉದ್ದೇಶ ದಕ್ಷಿಣ ಭಾರತದಲ್ಲಿ ಸಂಚನ್ನ ರೂಪಿಸಬೇಕು ಅನ್ನೋದಾಗಿತ್ತು ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ಶಂಕಿತ ಆರೋಪಿಯನ್ನ ಬಂಧಿಸುವಲ್ಲಿ ಇದೀಗ ಯಶಸ್ವಿ ಆಗಿರುವಂಥದ್ದು. ನಿರಂತರವಾಗಿ ಕಾರ್ಯಾಚರಣೆಯನ್ನು ಮಾಡಲಾಗ್ತಾ ಇತ್ತು, ತನಿಖೆಯನ್ನು ಮಾಡಲಾಗ್ತಾ ಇತ್ತು. ಈ ಸಂದರ್ಭದಲ್ಲಿ ಕೆಲವೊಂದಷ್ಟು ಮೇನ್ ಲೀಡ್ ಅನ್ನುವಂಥದ್ದು ಸಿಕ್ಕಿತು. ಇದೀಗ ಇಬ್ಬರನ್ನ ಬಂಧಿಸುವಲ್ಲಿ ಯಶಸ್ವಿ ಆಗಲಾಗಿದೆ. ಈ ಪ್ರಕರಣದಲ್ಲಿ ಅವತ್ತು ಪೊಲೀಸರಿಗೆ ಗಂಭೀರವಾದಂಥ ಗಾಯಗಳಾಗಿದ್ದು, ಇವತ್ತು ಈ ತನಿಖೆ ಚುರುಕುಗೊಳಿಸಿದಂಥ ಅಧಿಕಾರಿಗಳಿಗೆ ಇದರ ಉದ್ದೇಶ ಏನು ಅನ್ನೋದು ಗೊತ್ತಾಗ್ತಾ ಇದೆ. ದಕ್ಷಿಣ ಭಾರತದಲ್ಲಿ ಸಂಚನ್ನು ರೂಪಿಸಬೇಕು, ಕಾನೂನು ಸುವ್ಯವಸ್ಥೆಯನ್ನು ಹದಗೆಡಿಸಬೇಕು ಅನ್ನೋದು ಮೂಲ ಉದ್ದೇಶ ಆಗಿತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಇದೀಗ ಇಬ್ಬರನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ, ತನಿಖೆ ನಡೆಸಲಾಗತ್ತೆ. ಇನ್ನು ಎಲ್ಲೆಲ್ಲಿ ಈ ಥರದ ಕೃತ್ಯಗಳನ್ನು ಎಸಗೋದಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ರು, ಯಾವ ಥರದ ಪ್ಲ್ಯಾನ್ ನಡೆದಿತ್ತು, ಹಣದ ಸಹಾಯ ಎಲ್ಲಿಂದ ಬರ್ತಾ ಇತ್ತು, ಮುಖ್ಯ ಉದ್ದೇಶ ಅದು ಮಾತ್ರ ಆಗಿತ್ತ ಅಥವಾ ಬೇರೆ ಇನ್ನೇನಾದರೂ ಇತ್ತಾ, ಎಲ್ಲವೂ ಕೂಡ ಗೊತ್ತಾಗಲಿದೆ. ಆಂಧ್ರದಲ್ಲಿ ಇದ್ದಂಥ ಇವರನ್ನು ಅರೆಸ್ಟ್ ಮಾಡಲಾಗಿದೆ. ಇವರು ಅಡಗುತಾಣಗಳಲ್ಲಿ ಅಡಗಿ ಕುಳಿತಿದ್ರು. ನಿಖರ ಮಾಹಿತಿ ಮೇರೆಗೆ ಕಾರ್ಯಾಚರಣೆಯನ್ನ ನಡೆಸಿ ಅರೆಸ್ಟ್ ಮಾಡಲಾಗಿದೆ. ಪ್ರಕರಣದಲ್ಲಿ ಭಾಗಿಯಾಗಿದ್ದಂಥ ಶಂಕಿತ ಉಗ್ರರು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಏನಿದೆ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ನೀತಿ ಏನೋ ಶಂಕಿತ ಉಗ್ರರೊಬ್ಬರನ್ನ ಈಗಾಗಲೇ ಏನೋ ಆಂಧ್ರ ಪ್ರದೇಶ ATS anti terrorism force ಏನಿರುತ್ತೆ ಅವರಿಗಾಗ್ಲೇ ಬಂಧನ ಮಾಡಿರುವಂತದ್ದು. ಮಲ್ಲೇಶ್ವರಂನಲ್ಲಿ ಏನೋ ಒಂದು ಬಿಜೆಪಿ ಕಚೇರಿ ಮುಂದೆ ಬಾಂಬ್ ಬ್ಲಾಸ್ಟ್ ಆಗಿತ್ತು. ಸೊ ಅದರಲ್ಲಿ ಬೇಕಾಗಿದ್ದ ಪ್ರಮುಖ ಆರೋಪಿ ಕೂಡ ಇದರಲ್ಲಿರುವಂತದ್ದು. ಈಗಾಗಲೇ ಇವರನ್ನ ಬಂಧನ ಮಾಡಿರುವಂತ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇರುವಂತದ್ದು. ಹಲವು ವರ್ಷಗಳಿಂದ ಕೂಡ ಈ ಆರೋಪಿಗಳು ತಲೆ ಮರೆಸ್ಕೊಂಡಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಇರುವಂತದ್ದು. ಆಂಧ್ರ ಇರ್ಬೋದು, ಕೇರಳ ಇರ್ಬೋದು, ಕರ್ನಾಟಕ ಇರ್ಬೋದು, ಅದೇ ರೀತಿಯಾಗಿ ತಮಿಳುನಾಡು ಇರ್ಬೋದು, ಬೇರೆ ಬೇರೆ ಪ್ರಕರಣಗಳಲ್ಲಿ ಇವರು ಏನೋ ಮೋಸ್ಟ್ ವಾಂಟೆಡ್ ನಟೋರಿಯಸ್ ಆಗಿದ್ರು. ಇವ್ರನ್ನ ಬಂಧನ ಮಾಡ್ಲಿಕ್ಕೆ ಸಾಕಷ್ಟು ಹುಡುಕಾಟವನ್ನ ನಡೆಸಲಾಗಿತ್ತು. ಅದರ ಜೊತೆಗೆ ದಕ್ಷಿಣ ಭಾರತದಲ್ಲಿ ಅವರು ಇತ್ತೀಚೆಗೆ ಭಾರಿ ದೊಡ್ಡ ಮಟ್ಟದ ವಿಧ್ವಂಸಕ ಕೃತ್ಯಗಳನ್ನ ಎಸಗಬೇಕು ಅಂತ ಹೇಳಿ ಎಲ್ಲಾ ಕೂಡ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ರು ಅನ್ನೋ ಮಾಹಿತಿ ಇರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಅಬೂಬಕರ್ ಸಿದ್ದಿಕಿ ಹಾಗೂ ಮೊಹಮ್ಮದ್ ಅಲಿಯಾಸ್ ಏನಂದ್ರೆ ಮನ್ಸೂರ್ ಈತ ಪ್ರಮುಖವಾದ ಪಾತ್ರಗಳನ್ನ ವಹಿಸಿದ್ರು. ಸೊ ಹೀಗಾಗಿ 4 ರಾಜ್ಯಗಳಿಗೆ ಬೇಕಾಗಿರುವಂತ ಪ್ರಮುಖ ಆರೋಪಿಗಳನ್ನ ಇಬ್ಬರನ್ನ ಬಂಧನ ಮಾಡುವ ಮುಖಾಂತರ ದೊಡ್ಡ ಮಟ್ಟದ ಸುಮಾರು 20 ಕೆಜಿಯಷ್ಟು ಏನು ಸೂಟ್ ಕೇಸ್ ಬಾಂಬ್ ಅಂತ ನಾವೇನು ಹೇಳ್ತೀವಿ ಅದನ್ನ ಇವರು ಸಿದ್ಧಪಡಿಸ್ಕೊಂಡಿದ್ರು.
Thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.